ಈಗಾಗಲೇ ನಾವು ನವೋದಯಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ನಾವು ನೋಡ್ತಾ ಬರ್ತಾ ಇದ್ವಿ. ಕಳೆದ ಕ್ಲಾಸ್ನಲ್ಲಿ ಯಾವುದಪ್ಪ ಅಂತಂದ್ರೆ ಪ್ಲೇಸ್ ವ್ಯಾಲ್ಯೂ. ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ಏನಂತಂದ್ರೆ ಆ, ಸ್ಥಾನ ಬೆಲೆಯನ್ನು ನೋಡ್ತಾ ಬಂದ್ವಿ. ನೆಕ್ಸ್ಟ್ ಎಡಿಷನ್ ಸಂಕಲನ, ಸಬ್ಸ್ಟ್ರಾಕ್ಷನ್ ವ್ಯವಕಲನ, ಮಲ್ಟಿಪ್ಲಿಕೇಶನ್ ಗುಣಾಕಾರ, ಹೀಗೆ ಹಲವು ಲೆಕ್ಕಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಈಗ ನೋಡ್ರಿ, ಮುಂದಿನ ಭಾಗ ಯಾವುದಪ್ಪ ಅಂತಂದ್ರೆ ಅದು ಭಾಗಾಕಾರ. ಈ ಭಾಗಾಕಾರವನ್ನ ನಾವು ಇಂಗ್ಲಿಷ್ನಾಗ ಏನಂತ ಕರಿತೀವಿ ಅಂತಂದ್ರೆ ನಾವು ಡಿವಿಷನ್ ಅಂತ ಕರಿತೀವಿ. ಸರ್, ಹಾಗಾದ್ರೆ ಈ ಡಿವಿಷನ್ ಪ್ರಾಬ್ಲಮ್ ನಾವು ದಿನನಿತ್ಯದಲ್ಲಿ ದಿನನಿತ್ಯ ಜೀವನದಲ್ಲಿ ನಾವು ಯಾವ ಸಂದರ್ಭದಲ್ಲಿ ಬಳಸ್ತೀವಿ ಅಂತ ಪ್ರಶ್ನೆಯನ್ನ ಕೇಳಿದಾಗ ನೋಡ್ರಿ, ಒಂದು ಮೂರರಿಂದ ನಾಲ್ಕು ಸಂದರ್ಭಗಳಲ್ಲಿ ನಾವು ಈ ಭಾಗಾಕಾರ ಕ್ರಿಯೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಯಾವಾಗಪ್ಪ ಅಂತಂದ್ರೆ ಮೊದಲನೆಯದ್ದೇನಂತಂದ್ರೆ ಹಲವು ವಸ್ತುಗಳ ಬೆಲೆಯನ್ನ ಕೊಟ್ಟು ಒಂದು ವಸ್ತುವಿನ ಬೆಲೆಯನ್ನ ಕೇಳಿದಾಗ ನಾವು ಭಾಗಾಕಾರ ಕ್ರಿಯೆಯನ್ನ ಮಾಡ್ತೇವೆ. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಹಲವು ವಸ್ತುಗಳ ಬೆಲೆಯನ್ನ ಕೊಟ್ಟು ಒಂದು ವಸ್ತುವಿನ ಬೆಲೆಯನ್ನ ಕೇಳಿದಾಗ ನಾವು ಈ ಭಾಗಾಕಾರ ಕ್ರಿಯೆಯನ್ನ ಮಾಡುತ್ತೇವೆ. ನೆಕ್ಸ್ಟ್ ಎರಡನೆಯ ಸಂದರ್ಭ ಯಾವುದಪ್ಪ ಅಂತಂದ್ರೆ ಸರಾಸರಿ, ಎವರೇಜ್ ಅಂತ ಕರಿತೀವಿ. ಈ ಎವರೇಜ್ ಅನ್ನ ಕಂಡುಹಿಡಿಯುವಾಗ ಕೂಡ ಏನಂತಂದ್ರೆ ನಾವು ಭಾಗಾಕಾರ ಕ್ರಿಯೆಯನ್ನ ನಾವು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಮೂರನೆಯ ಸಂದರ್ಭ ಯಾವಾಗ ಅಂತಂದ್ರೆ ಒಂದಿಷ್ಟು ಅಮೌಂಟ್ ಅನ್ನ ಎಲ್ಲರಿಗೆ ಸಮನಾಗಿ ಹಂಚಿ ಅಂತ ಹೇಳಿದಾಗ ನಾವು ಈ ಭಾಗಾಕಾರ ಕ್ರಿಯೆಯನ್ನ ನಾವು ಮಾಡ್ತಾ ಹೋಗ್ತೀವಿ. ಅರ್ಥ ಆಗುತ್ತಾ ಎಲ್ಲರಿಗೂ? ಹಾ, ಹಾಗಾದ್ರೆ ನೋಡ್ರಿ, ಪರೀಕ್ಷೆಯಲ್ಲಿ ಯಾವ ರೀತಿ ಲೆಕ್ಕಗಳನ್ನ ಕೊಟ್ಟಿರ್ತಾನೆ, ಯಾವ ರೀತಿಯಾಗಿ ಹಚ್ಚಿಕೊಳ್ಳಬೇಕು, ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನಾವು ಈ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ನೋಡ್ರಿ, ಈಗ ಪರೀಕ್ಷೆಯಲ್ಲಿ ಹತ್ತು ಡಿವೈಡೆಡ್ ಬೈ ಮೂರನ್ನ ಕೊಟ್ಟ, ಹೌದಾ? ಇದನ್ನ ಭಾಗಾಕಾರ ಕ್ರಿಯೆಯನ್ನ ಮಾಡ್ರಿ ಅಂದಾಗ ನಿಮಗೆ ಗೊಂದಲ ಆಗೋದು ಯಾವಾಗ ಗೊತ್ತಾ? ಯಾವುದರಿಂದ ಯಾವುದನ್ನ ಭಾಗಿಸ್ಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಈಗ ಅದನ್ನ ಕ್ಲಿಯರ್ ಮಾಡ್ಕೊಂಬಿಡೋಣ. ನೋಡ್ರಿ, ಈ ಕೊಟ್ಟಂತಹ ಭಾಗಾಕಾರ ಕ್ರಿಯೆಯನ್ನ ನಾವು ಭಿನ್ನ ರಾಶಿ ರೂಪದಲ್ಲಿ ಬರ್ಕೊಂಡ್ಬಿಡೋಣ. ಎಷ್ಟಾಗುತ್ತದು? ಹತ್ತು ಡಿವೈಡೆಡ್ ಬೈ ಮೂರ್ ಅಂದ್ರೆ ಹೆಂಗ? ಹತ್ತು ಡಿವೈಡೆಡ್ ಬೈ ಮೂರು ಈ ರೀತಿ ಬರ್ಕೋಬೇಕು, ಹೌದಾ? ಇದನ್ನ ಏನಂತ ಕರಿತೀವಿ ನಾವು? ಅಂಶ ಅಂತ ಕರಿತೀವಿ. ಮೇಲಿರೋದನ್ನ, ಕೆಳಗಿರೋದನ್ನ ಏನಂತ ಕರಿತೀವಿ ನಾವು? ಛೇದ ಅಂತ ಕರಿತೀವಿ.
ಛೇದ.
ಅಂದ್ರ ಭಾಗಾಕಾರದ ಇನ್ನೊಂದು ರೂಪವೇ ಭಿನ್ನರಾಶಿ, ಭಿನ್ನರಾಶಿ ಇನ್ನೊಂದು ರೂಪವೇ ಭಾಗಾಕಾರ.
ಭಾಗಾಕಾರ.
ಅರ್ಥ ಆಗುತ್ತಾ? ಹಾ, ನೋಡಿ, ಈಗ ಅಂಶ ಮತ್ತು ಛೇದವಾಗಿ ಬರ್ಕೊಂಡ ಮೇಲೆ ಛೇದದಿಂದ ಅಂಶವನ್ನ ನಾವು ಭಾಗಿಸಬೇಕು. ಈ ಸೂರ್ಯ ಚಂದ್ರ ಇರುವವರೆಗೂ ಏನಂತಂದ್ರೆ ನಾವು ಛೇದದಿಂದ ಅಂಶವನ್ನೇ ಭಾಗಿಸಬೇಕು. ಹಾಗಾದ್ರೆ ನೋಡೋಣ, ಭಾಗಿಸೋಣ. ಹಾ, ತಗೊಳ್ರಿ, is equal ಅಂತ ಹೇಳಿ ಹಾ ಹತ್ತು ಡಿವೈಡೆಡ್ ಬೈ ಮೂರು.
ಹೌದಾ? ಮೂರರಿಂದ ಹತ್ತನ್ನ ಭಾಗಿಸ್ಬೇಕು. ಅರ್ಥ ಆಯ್ತಾ ಎಲ್ಲರಿಗೂ? ಹಾ, ಮೂರು ಮಗ್ಯಾಗ ಹತ್ತೈತನ? ಇಲ್ಲ. ಅಂದ್ರ ಅದಕ್ಕಿಂತ ಸ್ವಲ್ಪ ಚಿಕ್ಕದ್ ತಗೋಬೇಕು. ಮೂರು ಮಗ್ಯಾಗ ಮೂರ ಒಂದ್ಲೆ ಮೂರು, ಮೂರ ಎರಡ್ಲೆ ಆರು, ಮೂರ ಮೂರ್ಲೆ ಒಂಬತ್ತು, ಮೂರ ಮೂರ್ಲೆ ಒಂಬತ್ತು.
ಒಂಬತ್ತು.
ಹೌದಾ? ಈಗ ಹತ್ರ ಒಂಬತ್ತು ಎಷ್ಟು? ಒಂದು, ಕೈಲಿ ಒಂದು ಸೊನ್ನೆ. ಹೌದಾ? ಹಾ, ಉಳಿದು ಎಷ್ಟು ಉಳಿತಿಲ್ಲಿ?
ಒಂದು.
ಒಂದು. ಒಂದು ಉಳಿತು. ಅದಕ್ಕೆ ಏನಂತ ಕರಿತೀವಿ ನಾವು? ಶೇಷ. ಅಂದ್ರ ಭಾಗಿಸಿ ಬಂದ ಮೇಲೆ ಉಳಿದ ಸಂಖ್ಯೆಗೆ ಏನಂತ ಕರಿತೀವಿ ನಾವು? ಶೇಷ ಅಂತ ಕರಿತೀವಿ. ಹಾ, ನೋಡ್ರಿ, ಇದಕ್ಕ ಭಾಗಿಸುವ ಸಂಖ್ಯೆ ಅಂತ ಕರಿತೀವಿ. ಹೌದಾ? ಭಾಗಿಸುವ ಸಂಖ್ಯೆಗೆ ಏನಂತ ಕರಿತೀವಿ ನಾವು? ಭಾಜಕ. ಏನಂತ ಕರಿತೀವಿ? ಭಾಜಕ. ಭಾಗಿಸಿಕೊಳ್ಳುವ ಸಂಖ್ಯೆ ಏನಂತ ಕರಿತೀವಿ ನಾವು? ಭಾಜ್ಯ. ಹೌದಾ? ನೆಕ್ಸ್ಟ್, ಭಾಗಿಸಿ ಬಂದ ಉತ್ತರಕ್ಕೆ ಏನಂತ ಕರಿತೀವಿ ನಾವು? ಭಾಗಲಬ್ಧ. ಏನಂತ ಕರಿತೀವಿ ನಾವು? ಭಾಗಲಬ್ಧ. ಈ ರೀತಿಯಾಗಿ ಏನಂತಂದ್ರೆ ನಾವು ಭಾಗಾಕಾರ ಕ್ರಿಯೆಯಲ್ಲಿ ನಾಲ್ಕು ಅಂಶಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಒಂದು ಭಾಜಕ, ಬಾ ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ. ಈ ರೀತಿಯಾಗಿ ಅಂಶಗಳನ್ನ ನಾವು ಭಾಗಾಕಾರ ಕ್ರಿಯೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಇವುಗಳನ್ನ ನೆನ್ಪಿಟ್ಕೋಬೇಕು. ಯಾಕಂತಂದ್ರೆ ಫಾರ್ಮು ಫಾರ್ಮುಲಾದ ಮೇಲೆ ಏನಂತಂದ್ರೆ ಒಂದು ಪ್ರಾಬ್ಲಮ್ ಅನ್ನ ನಿಮ್ಗೆ ಪರೀಕ್ಷೆಯಲ್ಲಿ ಕೇಳೇ ಕೇಳುತ್ತಾನೆ. ಓಕೆನಾ? ಹಾಗಾದ್ರೆ ಇನ್ನೊಂದು ಲೆಕ್ಕವನ್ನ ನಾವು ನೋಡ್ತಾ ಹೋಗೋಣ. ಹಾ, ಈಗ ನೋಡ್ರಿ, ಈಗ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎಷ್ಟೈತಿ? ನಾಲ್ಕು ಐತಿ. ಈ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕನ್ನ ಯಾವ ರೀತಿಯಾಗಿ ಹಚ್ಕೊಳ್ಬೇಕು ನೋಡ್ರಿ. ಅಂಶ ಮತ್ತು ಛೇದವಾಗಿ ಬರ್ಕೊಂಬಿಡ್ರಿ. ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕು. ಹೌದಾ? ಯಾವುದರಿಂದ ಯಾವುದನ್ನ ಭಾಗಿಸ್ಬೇಕು? ಛೇದದಿಂದ ಅಂಶವನ್ನ.
ಛೇದದಿಂದ ಅಂಶವನ್ನು ಭಾಗಿಸಬೇಕು.
ಹಾ, ನೋಡ್ರಿ, ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎಷ್ಟು? ನಾಲ್ಕು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು. ಹೌದಾ? ನಾಲ್ಕರ ನಾಲ್ಕು ಸೊನ್ನೆ, ಎರಡರ ಎರಡರ ಸೊನ್ನೆ. ಹೌದಾ? ಈ ರೀತಿಯಾದಂತಹ ಭಾಗಾಕಾರ ಕ್ರಿಯೆಯನ್ನ ನಾವು ಮಾಡ್ತಾ ಹೋಗ್ತೀವಿ. ಸರ್, ಹಾಗಾದ್ರೆ ಭಾಗಾಕಾರ ಎಂದರೇನು ಅಂತ ಪ್ರಶ್ನೆ ಬರ್ಬೋದು. ಭಾಗಾಕಾರ ಅಂತಂದ್ರೆ ನೋಡ್ರಿ, ಇಲ್ಲಿ ನಾನು ಏನ್ ಬರ್ತೀನಿ? ಇಪ್ಪತ್ತು ಬರ್ತೀನಿ. ಇಪ್ಪತ್ತರಲ್ಲಿ ಐದನ್ನ ಎಷ್ಟು ಬಾರಿ ಕಳೆದಾಗ ಸೊನ್ನೆ ಬರುತ್ತದೆ? ನಾಲ್ಕು ಬಾರಿ.
ನಾಲ್ಕು ಬಾರಿ.
ನೋಡ್ರಿ, ಇಪ್ಪತ್ತರಾಗ ಐದು ಕಳೆದ್ರೆ ಎಷ್ಟು ಹೋಯ್ತು? ಹದಿನೈದು.
ಹದಿನೈದು.
ನೋಡ್ರಿ, ನೆಕ್ಸ್ಟ್ ಇನ್ನೊಂದು ಐದು ಕಳೆದ್ರೆ ಎಷ್ಟು ಹೋಯ್ತು? ಹತ್ತು.
ಹತ್ತು.
ಮತ್ತೊಂದು ಐದನ್ನು ಕಳೆದ್ರೆ ಎಷ್ಟು ಹೋಯ್ತು?
ಐದು.
ಮತ್ತೊಂದು ಐದನ್ನು ಕಳೆದ್ರೆ ಎಷ್ಟು ಹೋಯ್ತು?
ಸೊನ್ನೆ.
ಹಾ, ನೋಡ್ರಿ, ಈ ರೀತಿಯಾಗಿ ಏನಂತಂದ್ರೆ ನೋಡ್ರಿ, ಇಪ್ಪತ್ತು ಡಿವೈಡೆಡ್ ಬೈ ಐದು, ಐದ ಒಂದ್ಲೆ ಐದ ನಾಲ್ಕಲೆ, ಅಂದ್ರೆ ಐದನ್ನು ನಾಲ್ಕು ಬಾರಿ ಕಳೆದಾಗ ಅಲ್ಲಿ ಏನ್ ಬರ್ತಾ? ಸೊನ್ನೆ ಬರುತ್ತದೆ. ಹಾಗಾಗಿ ಏನಂತ ಕರಿತೀವಿ ಅಂತಂದ್ರೆ ನೋಡ್ರಿ, ಪುನರಾವರ್ತಿತ ವ್ಯವಕಲನದ ಪುನರಾವರ್ತಿತ ವ್ಯವಕಲನದ ಸಂಕ್ಷಿಪ್ತ ರೂಪವೇ ಭಾಗಾಕಾರ ಅಂತ ಕರಿತೀವಿ. ಎಷ್ಟು ಜನಕ್ಕೆ ಅರ್ಥ ಆಯ್ತು? ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್ ಹಾಗಾದ್ರೆ ಮುಂದಿನ ಲೆಕ್ಕವನ್ನ ನಾವು ನೋಡ್ತಾ ಹೋಗೋಣ.
ಹಾ ನೋಡ್ರಿ ಇಲ್ಲಿ ಈಗ ನಾನು ಎರಡನೇ ಲೆಕ್ಕ ಬರ್ತೀನಿ. ಇಲ್ಲಿ ಇಪ್ಪತ್ತೈದು ಡಿವೈಡೆಡ್ ಬೈ ಎರಡು ಐತಿ. ಹಾ, ಇಪ್ಪತ್ತೈದು ಡಿವೈಡೆಡ್ ಬೈ ಎರಡನ್ನ ಹೆಂಗ್ ಬರ್ತೀರಿ ನೋಡ್ರಿ, ಈ ರೀತಿ ಬರ್ರಿ. ಅಂಶದಿಂದ ಛೇದದಿಂದ ಏನ್ ಮಾಡ್ಬೇಕು? ಅಂಶವನ್ನ ಭಾಗಿಸ್ಬೇಕು. ಹಾಗಾದ್ರೆ ಮಾಡೋಣ. ಹಾ, ಇಪ್ಪತ್ತೈದು ಡಿವೈಡೆಡ್ ಬೈ ಎಷ್ಟು? ಎರಡು.
ಎರಡು,
ಎರಡ ಒಂದ್ಲೆ ಎರಡು, ಎಷ್ಟು ಉಳಿತು? ಸೊನ್ನೆ.
ಸೊನ್ನೆ, ಐದು,
ಎಷ್ಟು ಇಸ್ಕೋಬೇಕು? ಐದು. ಮುಂದಿನ ಮನೆ ಇಸ್ಕೋಬೇಕು. ಈಗ ಎರಡ ಎರಡೇ ಎಷ್ಟು? ನಾಲ್ಕು.
ನಾಲ್ಕು, ಒಂದು,
ಎಷ್ಟು ಉಳಿತು? ಒಂದು. ಈಗ ಮುಂದ್ ಮನೆ ಅದಾವ ಇಸ್ಕೊಳಕ ಇಲ್ಲ. ಏನ್ ಮಾಡ್ಬೇಕಾಗ? ಪಾಯಿಂಟ್ ಕೊಟ್ಟು ಸೊನ್ನೆ ತಗೋಬೇಕು.
ಪಾಯಿಂಟ್ ಸೊನ್ನೆ ಇಡಬೇಕು.
ಎರಡ ಐದ್ಲೆ ಹತ್ತು.
ಹತ್ತು.
ಈ ರೀತಿ ಪಾಯಿಂಟ್ ಅಥವಾ ಬಿಂದು ಅಥವಾ ಚುಕ್ಕಿ ಬರುವಂತಹ ಲೆಕ್ಕಗಳನ್ನು ಕೂಡ ನಾವು ಭಾಗಾಕಾರ ಕ್ರಿಯೆಯಲ್ಲಿ ನಾವು ಮಾಡ್ತಾ ಹೋಗ್ತೀವಿ. ಓಕೆನಾ? ಈಗ ಮೂರನೇ ಲೆಕ್ಕವನ್ನು ಒಂದು ನೋಡೋಣ. ಹಾ, ತಗೊಳ್ರಿ ಈಗ. ಹಾ, ಯಾವುದರಿಂದ ಯಾವುದನ್ನ ಭಾಗಿಸ್ಬೇಕು? ಛೇದದಿಂದ ಅಂಶವನ್ನ.
ಛೇದದಿಂದ ಅಂಶವನ್ನು ಭಾಗಿಸಬೇಕು.
ಹಾ, ನೋಡ್ರಿ, ಐದು ನಾಲ್ಕು ಒಂದು ಒಂದು ಎರಡು ಐದು. ನೋಡ್ ತಗೋಣ ಈಗ. ಹಾ, ತಗೊಳ್ರಿ ಎರಡು. ಹಾ, ಎರಡ ಒಂದ್ ಎರಡ ಎಷ್ಟ್ಲೆ? ಎರಡ ಏಳ್ಲೆ ನಾಲ್ಕು. ಎಷ್ಟು ಉಳಿತು?
ಒಂದು, ನಾಲ್ಕು, ಹದಿನಾಲ್ಕು, ಹದಿನಾಲ್ಕು, ಸೊನ್ನೆ, ಒಂದು, ಒಂದು,
ಎಷ್ಟು ಇಸ್ಕೋಬೇಕು? ಎಷ್ಟಾತ? ಎರಡ ಏಳ್ಲೆ ಎಷ್ಟು ಉಳಿತು? ಎಷ್ಟು ಉಳಿತು? ಎಷ್ಟು ಇಸ್ಕೋಬೇಕು? ಈಗ ಎರಡು ಒಂದಕ್ಕೆ ಹತ್ತುತ್ತಾನ?
ಇಲ್ಲ,
ಇಲ್ಲ. ಹಾಗಾದ್ರೆ ಮುಂದಿನ ಮನಿ ತಗೋಬೇಕಂದ್ರ ಮುಂದೆ ಮನಿ ಅದಾವು. ಇಲ್ಲಿ ಭಾಗಲಬ್ಧದಲ್ಲಿ ಸೊನ್ನೆ ಕೊಟ್ಟು ಮುಂದಿನ ಸಂಖ್ಯೆ ಇಸ್ಕೋಬೇಕು. ಎಷ್ಟಾತ?
ಹನ್ನೊಂದು, ಹತ್ತು, ಒಂದು, ಎರಡು, ಹನ್ನೆರಡು, ಹನ್ನೆರಡು, ಸೊನ್ನೆ, ಐದು, ನಾಲ್ಕು, ಒಂದು,
ಎರಡ ಐದ್ಲೆ ಎಷ್ಟು ಉಳಿತು? ಎಷ್ಟು ಇಸ್ಕೋಬೇಕು? ಎಷ್ಟಾತ? ಎರಡ ಆರ್ಲೆ ಹನ್ನೆರಡರಾಗ ಹನ್ನೆರಡು ಹೋದ್ರೆ ಎಷ್ಟು ಇಸ್ಕೋಬೇಕು? ಎರಡ ಏಳ್ಲೆ ಎಷ್ಟು ಉಳಿತು? ಎರಡು ಒಂದು ಕತ್ತತನ.
ಇಲ್ಲ,
ಮುಂದ ಮನಿ ಖಾಲಿ ಆದ ಇಸನಾಕಿಲ್ಲ ಅಂದ್ರೆ ಏನ್ ಮಾಡಕ್ ಈಗ? ಪಾಯಿಂಟ್ ಕೊಟ್ಟು ಸೊನ್ನೆ ತಗೋಬೇಕು.
ಪಾಯಿಂಟ್ ಸೊನ್ನೆ,
ಈಗ ಎರಡ ಐದ್ಲೆ ಹತ್ರ ಹತ್ತಂದ್ರೆ ಆ ಈ ರೀತಿಯಾಗಿ ಏನಂತಂದ್ರೆ ನಾವು ಆ ಮತ್ತೆ ಮನೆಯನ್ನ ಮುಂದಿನ ಮನೆಯನ್ನ ಯಾವ ಸೊನ್ನೆ ಕೊಟ್ಟು ಯಾವ ರೀತಿ ಇಳಿಸಬೇಕು, ಮತ್ತು ಮನೆ ಖಾಲಿ ಆದಾಗ ಪಾಯಿಂಟ್ ಕೊಟ್ಟು ಪಾಯಿಂಟ್ ಕೊಟ್ಟು ಸೊನ್ನೆಯನ್ನ ಹೇಗೆ ಇಳಿಸಬೇಕು ಅನ್ನೋದನ್ನ ನಾವು ಈ ಲೆಕ್ಕದಲ್ಲಿ ಕಲ್ತಿದ್ದೀವಿ.
ಹತ್ತು, ಸೊನ್ನೆ,
ಅರ್ಥ ಆಗುತ್ತಾ ಎಲ್ಲರಿಗೂ? ಹಾ, ಈಗ ಇನ್ನೊಂದು ಇಂಪಾರ್ಟೆಂಟ್ ಆದ ಪ್ರಾಬ್ಲಮ್ ಐತಿ, ಹೌದಾ? ಹಾ, ನೋಡ್ರಿ ಅದನ್ನೊಂದು ಮಾಡ್ಬಿಡಣ್ರಿ. ನೋಡ್ರಿ ಈ ಒಂದು ನಾಲ್ಕನೇ ಲೆಕ್ಕ, ಆ, ನಾಲ್ಕನೇ ಲೆಕ್ಕ ಒಂದು ಇಂಪಾರ್ಟೆಂಟ್ ಆಗೈತಿ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇದು ಎರಡು ಡಿವೈಡೆಡ್ ಬೈ ನಾಲ್ಕು ಐತಿ. ಅಂಶ ಮತ್ತು ಛೇದದಾಗಿ ಹಚ್ಕೊಂಡಾಗ ಹೆಂಗಾತು? ಈಗ ನೋಡ್ರಿ, ಅಂ ಛೇದದಿಂದ ಅಂಶವನ್ನ ಭಾಗಿಸ್ಬೇಕು ನಾವು. ಆವಾಗ ಹೆಂಗ್ ತಗೋಬೇಕು ನಾವು? ಎರಡು ಡಿವೈಡೆಡ್ ಬೈ ನಾಲ್ಕು ಈ ರೀತಿ ತಗೋಬೇಕಿದ್ನ, ಹೌದಾ? ಈಗ ನೋಡ್ರಿ ಅಂಶ ಚಿಕ್ಕದಿದ್ದಾಗ ಏನ್ ಮಾಡ್ಬೇಕು ನಾವು? ಅಂಶ ಚಿಕ್ಕದಿದ್ದಾಗ ನಾವು ಸೊನ್ನೆ ಕೊಟ್ಟು ಪಾಯಿಂಟ್ ಕೊಟ್ಟು ಸೊನ್ನೆ ತಗೋಬೇಕು. ನೋಡ್ರಿ ವಿಶೇಷವಾದಂತ ಪ್ರಾಬ್ಲಮ್ ಇದು, ಹೌದಾ? ಅವಾಗ ಏನಾಗುತ್ತಾ? ನಾಲ್ಕ ಐದ್ಲೆ ಇಪ್ಪತ್ತು, ಹೌದಾ? ಇಪ್ಪತ್ತರಾಗ ಇಪ್ಪತ್ತು ಹೋದ್ರೆ ಸೊನ್ನೆ, ಹೌದಾ? ಈ ರೀತಿ ನೋಡ್ರಿ ಛೇದದಿಂದ ಅಂಶವನ್ನ ಭಾಗಿಸ್ಬೇಕು ನಾವು. ಈ ರೀತಿ ಲೆಕ್ಕ ಕೊಟ್ಟು ನಾವು ಕೊಟ್ಟಾಗ ನೀವೇನ್ ಮಾಡ್ತೀವಿ? ಅಂಶದಿಂದ ಭಾಗಿಸ್ಬಿಡ್ತೀರಿ. ಯಾಕಂದ್ರ ಅಂಶ ಚಿಕ್ಕದೈತಿ. ಅವಾಗ ನೀವು ನೀವೇನ್ ಮಾಡ್ಬಿಡ್ತೀರಿ? ಅದನ್ನ ನಾಲ್ಕು ಡಿವೈಡೆಡ್ ಬೈ ಎರಡು ಹಚ್ಕೊಂಡ್ಬಿಡ್ತೀರಿ. ಹಚ್ಕೋಬಾರ್ದು, ಇದು ರಾಂಗ್.
ಅಂ ಛೇದದಿಂದ ಅಂಶವನ್ನ ಭಾಗಿಸ್ಬೇಕು, ಹೌದಾ? ಛೇದದಿಂದ ಅಂಶವನ್ನ ಭಾಗಿಸಿದ ನಾವು ಅವಾಗ ಏನ್ ಮಾಡ್ತು? ಸೊನ್ನೆ ಪಾಯಿಂಟ್ ಐದು ಬಂತು, ಹೌದಾ? ಈ ರೀತಿಯಾದಂತಹ ಲೆಕ್ಕಗಳನ್ನ ನಾವು ಭಾಗಾಕಾರ ಕ್ರಿಯೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ, ಹೌದಾ? ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ ನಾವು ಲೆಕ್ಕಗಳನ್ನ ಕಲ್ತಿದ್ದೆ ಯಾಕಂದ್ರೆ ಪರೀಕ್ಷೆಯಲ್ಲಿ ನಮಗೆ ಒಂದಲ್ಲ ಒಂದು ಲೆಕ್ಕ ಬಂದೇ ಬರುತ್ತೆ. ಎಲ್ಲರಿಗೂ ಅರ್ಥ ಆಯ್ತಾ?
Yes, sir.
ಹಾ, ಆಯ್ತು. ಮತ್ತು ಮತ್ತೊಂದು ಮುಂದಿನ ಕ್ಲಾಸ್ನಲ್ಲಿ ನಾವು ಮತ್ತೆ ಎಲ್ಲರೂ ಭೇಟಿಯಾಗೋಣ. ಎಲ್ಲರಿಗೂ ಗುಡ್ ಲಕ್.